ಗಗನ ಅವರು ಕಂಪ್ಲೀಟ್ ಆಗಿ ಮಿಂಚ್ತಾ ಇದ್ದಾರೆ. ಹೌದು, ಒಳ್ಳೊಳ್ಳೆ ಜಾಹೀರಾತಿನ ಅವಕಾಶಗಳು ಸಿಗ್ತಿದೆ. ಒಂದು ಕಡೆ Drone prathap ಜೊತೆಗೆ ಶೋನ ಮಾಡ್ತಾ ಇದ್ದಾರೆ. ಅದು ಎಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಭರ್ಜರಿ ಬ್ಯಾಚುಲರ್ ಶೋ. ಅದರ ಜೊತೆಗೆ ಕೆಲವಷ್ಟು ಜ್ಯುವೆಲರಿ ಜಾಹೀರಾತು, ಬಟ್ಟೆ ಜಾಹೀರಾತಿನಲ್ಲೂ ಸಹ ಮಿಂಚ್ತಾ ಇದ್ದಾರೆ. ಸಿನಿಮಾ ಅವಕಾಶಗಳು ಕೂಡ ಮುಂದಿನ ದಿವಸಗಳಲ್ಲಿ ಖಂಡಿತವಾಗಿಯೂ ಕೂಡ ಬರುತ್ತೆ. ಪ್ರತಿಯೊಬ್ಬರು ಕೂಡ ಗಗನ ಅವರಿಗೆ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ. ಎರಡು ರಿಯಾಲಿಟಿ ಶೋ, ಇದು ಮೂರನೇ ರಿಯಾಲಿಟಿ ಶೋ ಆಗಿರುತ್ತೆ. ನೋಡ್ಬೇಕು, ಮೂರನೇ ರಿಯಾಲಿಟಿ ಶೋ ಅಲ್ಲಿ ಗೆಲ್ತಾರ. Drone prathap ಜೊತೆ ಸಖತ್ತಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಿದ್ದಾರೆ. ವಾರ ವಾರ ಡಿಫ್ರೆಂಟ್ ಆಗಿರುವಂತಹ ಒಂದು ಸರ್ಪ್ರೈಸ್ ರೌಂಡ್ ಆಗಿರ್ಬೋದು, ಡ್ಯಾನ್ಸ್ ಮಾಡುವಂತದ್ದಾಗಿರ್ಬೋದು, ಜಡ್ಜಸ್ ಗಳನ್ನ ಇಂಪ್ರೆಸ್ ಮಾಡುವಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ ಗಗನ. ಮತ್ತೆ ಇವರಿಗೆ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಜನರು ಎಲ್ಲೇ ಹೋದ್ರು ಇವರನ್ನ ಗುರ್ತಿಡಿಯುತ್ತಾರೆ. ಸೊ ಅಷ್ಟರ ಮಟ್ಟಿಗೆ ನೋಡಿ, ಒಂದು ರಿಯಾಲಿಟಿ ಶೋ ಮೂಲಕ ಕಿರುತೆರೆಯಲ್ಲಿ ಎಷ್ಟೊಂದು ಹೆಸರು ಮಾಡಿದ್ದಾರೆ ಅಂದ್ರೆ ಇನ್ನು ಸಿನಿಮಾಗೆ ಎಂಟ್ರಿ ಕೊಟ್ಟರೆ ಯಾವ ರೀತಿ ಹೆಸರು ಮಾಡಬಹುದು. ಜನರಿಗಂತೂ ಇವರನ್ನ ಕಂಡ್ರೆ ತುಂಬಾನೇ ಇಷ್ಟ. ಲಾಸ್ಟ್ ವೀಕ್ ತುಮಕೂರಿಗೆ ಹೋದಂತ ಟೈಮ್ ನಲ್ಲೂ ಕೂಡ ಅಷ್ಟೇ, ಅಲ್ಲಿ ಜಾಹೀರಾತಿನ ಫಂಕ್ಷನ್ ಗೆ ಹೋಗಿರ್ತಾರೆ. ಸೊ ಅಲ್ಲೂ ತುಂಬಾ ಜನ ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ತಾರೆ. ಇನ್ನುಳಿದಂತೆ ಬೇರೆ ಬೇರೆ ಹೊಸ ಹೊಸ ಜಾಹೀರಾತಿನ ಆಫರ್ಸ್ ಗಳು ಬರುತ್ತೆ, ಮತ್ತೆ ಡಿಸ್ಕಷನ್ಸ್ ಮಾಡ್ತಾ ಇರ್ತಾರೆ. ನಿಮ್ಗೂ ಕೂಡ ಇಷ್ಟನ ಗಗನ ಅವರು? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲ ಕಡೆ ಶೇರ್ ಮಾಡಿ. ಗಿಲ್ಲಿ ಮತ್ತೆ ಗಗನ ಅವರಂತೂ ಒಂದಾಗೋಕ್ ಚಾನ್ಸೇ ಇಲ್ಲ. ಪ್ರತಾಪ್ ಅವರು ಕೂಡ ಅಷ್ಟೇ ಒಂದಾಗೋದಿಲ್ಲ, ಕೇವಲ ಜಸ್ಟ್ ಫ್ರೆಂಡ್ಸ್ ಅಷ್ಟೇ. ನೋಡ್ಬೇಕು ಗಗನ ಮುಂಬರುವ ವರ್ಷಗಳಲ್ಲಿ ಯಾರ ಜೊತೆ ಮದುವೆ ಆಗ್ತಾರೆ, ಯಾರ ಜೊತೆ ಕಂಕಣ ಬಗ್ಗೆ ಕೂಡಿ ಬರುತ್ತೆ ಚಿತ್ರದುರ್ಗದ ಹುಡುಗಿಗೆ.